ಸಿಎಂ ಸ್ಥಾನಕ್ಕೆ arvind kejriwal ರಾಜೀನಾಮೆ ನೀಡುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನೆರಡು ದಿನಗಳಲ್ಲಿ ರಾಜೀನಾಮೆ ನೀಡ್ತೀನಿ ಅಂತ ದೆಹಲಿ ಮುಖ್ಯಮಂತ್ರಿ arvind kejriwal ಅವರು ಘೋಷಿಸಿದ್ದಾರೆ. 48 ಗಂಟೆಗಳಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜೈಲಿನಿಂದ ಬಿಡುಗಡೆ ಆದ ಬಳಿಕ ರಾಜೀನಾಮೆಯನ್ನ ಘೋಷಿಸಿದ್ದಾರೆ arvind kejriwal. ಮತ್ತೆ ಜನರ ಬಳಿ ಬರ್ತೇನೆ, ಜನರ ಆಶೀರ್ವಾದವನ್ನ ಪಡ್ಕೊಂಡು ಮತ್ತೆ ಬರ್ತೀನಿ ಅಂತ ಸಿಎಂ arvind kejriwal ಅವರು ಹೇಳಿದ್ದಾರೆ. ಅಬಕಾರಿ ನೀತಿ ಅಕ್ರಮ ಆರೋಪದಲ್ಲಿ arvind kejriwal ಅವರ ಬಂಧನವಾಗಿತ್ತು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಸೆಪ್ಟೆಂಬರ್ 13ನೇ ತಾರೀಕು ಅವರಿಗೆ ಷರತ್ತುಬದ್ಧ ಜಾಮೀನನ್ನು ಕೂಡ ಕೊಡಲಾಗಿದೆ. 2 ದಿನಗಳ ಹಿಂದೆ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದಾರೆ. ಆದ್ರೀಗ arvind kejriwal ಅವರು 48 ಗಂಟೆಗಳಲ್ಲಿ ಅಂದ್ರೆ 2 ದಿನಗಳಲ್ಲಿ ರಾಜೀನಾಮೆ ಘೋಷಣೆ ಮಾಡ್ತೀನಿ, ರಾಜೀನಾಮೆ ಕೊಡ್ತೀನಿ ಅಂತ ಘೋಷಿಸಿದ್ದಾರೆ. ದೆಹಲಿ ಸಿಎಂಗೆ ಷರತ್ತುಬದ್ಧ ಜಾಮೀನನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿದೆ. ಆ ಷರತ್ತುಗಳನ್ನ ನೋಡಿದ್ರೆ ಈ ಷರತ್ತುಗಳನ್ನ ಇಟ್ಕೊಂಡು ಸಿಎಂ ಆಗಿ ಮುಂದುವರಿಯೋದ್ರ ಬದಲು ರಾಜೀನಾಮೆ ಕೊಡೋದೇ ವಾಸಿ ಅಂತ ಕೇಜ್ರಿವಾಲ್ ಅವರಿಗೆ ಅನ್ಸಿದೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಹಾಕಿದಂತ ಷರತ್ತುಗಳು ಏನು ಅದನ್ನು ಕೂಡ ನೋಡೋದಾದ್ರೆ, ಈಗ ರಿಲೀಸ್ ಆಗಿರುವಂತ arvind kejriwal ಅವರು ಸಿಎಂ ಕಚೇರಿಗೆ ಪ್ರವೇಶಿಸುವಂತಿಲ್ಲ, ಇದು ಮೊದಲನೇ ಷರತ್ತು. ಅದಾದ ಬಳಿಕ ಯಾವುದೇ ಸರ್ಕಾರಿ ಕಡತಗಳೇನಿದ್ದಾವೆ ಆ ಫೈಲ್ಗಳಿಗೆ ಸಹಿ ಹಾಕುವಂತಿಲ್ಲ arvind kejriwal ಅವರು. ಕೇಸ್ ಬಗ್ಗೆ ಯಾವುದಾದ್ರೂ ಪ್ರತಿಕ್ರಿಯೆಯನ್ನ ಕೊಡುವಂತಿಲ್ಲ, ಮಾಧ್ಯಮಗಳ ಎದುರುಗಡೆ ಬಂದು ಪ್ರತಿಕ್ರಿಯೆ ಕೊಡುವಂತಿಲ್ಲ, ಉತ್ತರ ಹೇಳೋಂಗಿಲ್ಲ, ಇದ್ರ ಬಗ್ಗೆ ಏನ್ ಹಗರಣ ಏನ್ ಅಕ್ರಮ ಇದ್ರ ಬಗ್ಗೆ ಮಾತನಾಡೋ ಹಾಗಿಲ್ಲ, ಕೇಸ್ ವಿಚಾರವಾಗಿ ಏನು ಮಾತನಾಡುವಂತಿಲ್ಲ. 10 ಲಕ್ಷ ಮೌಲ್ಯದ 2 ಬಾಂಡ್ ವಿಚಾರಣೆಗೆ ಬಾಂಡ್ ಅನ್ನು ಕೂಡ ಕೊಡ್ಲಾಗಿತ್ತು. ಅದರ ಆಧಾರದ ಮೇಲೆ ಅವರಿಗೆ ಜಾಮೀನನ್ನ ಕೊಟ್ಟಿದ್ದು. ವಿಚಾರಣೆಗೆ ಹಾಜರಾಗಬೇಕು, ಈ ಬಾಂಡ್ಗಳನ್ನ ಇಟ್ಕೊಂಡು ವಿಚಾರಣೆಗೆ ಹಾಜರಾಗಬೇಕು. ಖುದ್ದಾಗಿ arvind kejriwal ಅವರೇ ಅಂದ್ರೆ ಈ ವಿಚಾರಣೆ ಇದ್ದಂತ ಸಂದರ್ಭದೆಲ್ಲ ಬಂದು ಹಾಜರಾಗಬೇಕು ಅಂತ, ಕೋರ್ಟ್ಗೆ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡಬೇಕು, ಈ ಎಲ್ಲ ಒಂದಿಷ್ಟು ಷರತ್ತುಗಳನ್ನ ಹಾಕಿ ಷರತ್ತುಬದ್ಧ ಜಾಮೀನನ್ನ arvind kejriwal ಅವರಿಗೆ ಕೊಡ್ಲಾಗಿದೆ. ಸದ್ಯಕ್ಕೆ ಅವರು ಇನ್ನೆರಡು ದಿನದಲ್ಲಿ ಅಂದ್ರೆ ನಾನು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಕೂಡ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಹಾಗಾದ್ರೆ ದೆಹಲಿಯ ಮುಂದಿನ ಮುಖ್ಯಮಂತ್ರಿ ಯಾರಾಗಬಹುದು ಅನ್ನುವಂತ ಕುತೂಹಲ ಚರ್ಚೆ ಈಗ ದೆಹಲಿಯಲ್ಲಿ ಶುರುವಾಗಿದೆ.
केंद्र सरकार ने एक कानून, दो कानून, तीन कानून, कानून पे कानून डाल के मेरी पावर छीन ली, पर आपके काम बंद नहीं होने दिए मैंने। ये कंडीशन हमारे लिए कोई वो नहीं रखती, कोई हमारे लिए अड़चन पैदा नहीं करती ये कंडीशन। इन कंडीशन को भी देख लेंगे, लेकिन मेरे लिए जो मायने रखता है वो है मैंने अपनी जिंदगी में ईमानदारी कमाई है। अगर आपको लगता है केजरीवाल ईमानदार है, जम के वोट दे देना मेरे पक्ष में, चुनाव के बाद सीएम की कुर्सी पे जाके बैठूंगा।
फरवरी में चुनाव है। आज इस मंच से मैं मांग करता हूं कि ये चुनाव नवंबर में कराए जाएं, महाराष्ट्र के साथ कराए जाएं, तुरंत कराए जाएं चुनाव। और जब तक आपका फैसला नहीं आएगा तब तक मैं जिम्मेदारी नहीं संभालूंगा। और मैं जब तक चुनाव नहीं होते, मैंने जैसे बताया 2 दिन के बाद मैं अपना इस्तीफा दूंगा। जब तक चुनाव नहीं होते तब तक मेरी जगह आम आदमी पार्टी से कोई और मुख्यमंत्री बनेगा। अगले 2-3 दिन के अंदर विधायक दल की मीटिंग होगी और विधायक दल की मीटिंग में अगले मुख्यमंत्री के नाम का तय किया जाएगा। केंद्र सरकार ने एक कानून, 2 कानून, 3 कानून, कानून पे कानून डाल के मेरी।
Arvind Kejriwal ಅವರಿಗೆ ಮೊನ್ನೆ ತಾನೇ 2 ದಿನಗಳ ಹಿಂದೆ ಸೆಪ್ಟೆಂಬರ್ 13ನೇ ತಾರೀಕು ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಲಾಯಿತು. ಈ ಹಿಂದೆ ಕೂಡ ಇಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಜಾಮೀನ್ ಸಿಕ್ಕಿತ್ತು. ಹಾಗಿದ್ರು ಕೂಡ ಸಿಬಿಐ ಅಧಿಕಾರಿಗಳು ಮತ್ತೆ ಅರೆಸ್ಟ್ ಮಾಡಿದ್ರು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಮೊರೆ ಹೋದಂತ arvind kejriwal ಅವರಿಗೆ ಮೊನ್ನೆ ಷರತ್ತುಬದ್ಧ ಜಾಮೀನು ಮಂಜೂರಾಯಿತು. ಈ ಜಾಮೀನಿನ ಷರತ್ತಿನಲ್ಲಿ ಏನೆಲ್ಲ ಇತ್ತು ಹಾಗಾದ್ರೆ, ಅಂದ್ರೆ ಏನ್ ಷರತ್ತನ್ನ ವಿಧಿಸಿ ಅವ್ರಿಗೆ ಜಾಮೀನು ಕೊಡ್ಲಾಯ್ತು ಅಂತ ನೋಡಿದ್ರೆ, ಕೋರ್ಟ್ಗೆ ಈ ಪಾಸ್ಪೋರ್ಟ್ ಏನಿರುತ್ತೆ ಅದನ್ನ ಸರೆಂಡರ್ ಮಾಡಬೇಕು, ಜೊತೆಗೆ ಸಿಎಂ ಕಚೇರಿಗೆ ನೀವು ಪ್ರವೇಶ ಮಾಡುವಂತಿಲ್ಲ, ಸರ್ಕಾರಿ ಕಡತಗಳೇನಿದ್ದಾವೆ ಆ ಯಾವ ಕಡತಗಳಿಗೂ ಕೂಡ ನೀವು ಸಹಿಯನ್ನ ಹಾಕುವಂತಿಲ್ಲ, ಜೊತೆಗೆ ಸಿಎಂ ಆಗಿ ನೀವು ಯಾವುದೇ ರೀತಿಯಾಗಿ ಅಧಿಕಾರವನ್ನ ಚಲಾವಣೆ ಮಾಡುವಂತಿಲ್ಲ, ಹೀಗೆ ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿದೆ. ಅಂದ್ರೆ ಅಲ್ಲಿಗೆ ಸಿಎಂ ಆಗಿದ್ರೂ ಕೂಡ ಯಾವುದೇ ರೀತಿಯಾಗಿ ಪ್ರಯೋಜನಕ್ಕೆ ಬರಬಾರ್ದು, ಆ ರೀತಿಯಾಗಿ ಒಂದಷ್ಟು ಕಂಡೀಷನ್ಸ್ ಇದ್ದಾವೆ. ಈ ಕೇಸ್ ಬಗ್ಗೆ ಕೂಡ ಅವರು ಎಲ್ಲೂ ಕೂಡ ಪ್ರತಿಕ್ರಿಯೆ ಕೊಡುವಂತಿಲ್ಲ. ಕೇಸಿಗೆ ಸಂಬಂಧಪಟ್ಟಂತೆ 10 ಲಕ್ಷ ಮೌಲ್ಯದ 2 ಬಾಂಡ್ ಅನ್ನು ಕೂಡ ಪಡೆದುಕೊಳ್ಳಲಾಗಿದೆ. ಅದರ ಮೂಲಕ ಒಂದಷ್ಟು ಈ ಷರತ್ತುಗಳನ್ನ ವಿಧಿಸಿ ಅವರಿಗೆ arvind kejriwal ಅವರಿಗೆ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು. ವಿಚಾರಣೆಗೆ ಹಾಜರಾಗಬೇಕು, ಸಿಎಂ ಕಚೇರಿ ಪ್ರವೇಶ ಮಾಡುವಂತಿಲ್ಲ, ಸರ್ಕಾರಿ ಕಡತಗಳಿಗೆ ಸಹಿ ಹಾಕುವಂತಿಲ್ಲ, ಮತ್ತೆ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡಬೇಕು, ಈ ಕೇಸಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಬಾರ್ದು. ಇಷ್ಟೆಲ್ಲ ಷರತ್ತುಗಳನ್ನ ವಿಧಿಸಿ ಜಾಮೀನು ಮಂಜೂರು ಮಾಡಿರೋದ್ರಿಂದ ಸದ್ಯಕ್ಕೆ ಇಷ್ಟೆಲ್ಲ ಷರತ್ತುಗಳಿಂದ ಸಿಎಂ ಆಗಿ ಇರೋದ್ರ ಬದಲು ಸಿಎಂ ಬದಲಾವಣೆ ಮಾಡಬಹುದು ಅನ್ನುವಂಥದ್ದು ಕೂಡ ಕೇಜ್ರಿವಾಲ್ ಅವರ ಮನಸ್ಸಿಗೆ ಬಂದಿದೆ. ಜೊತೆಗೆ ಇನ್ನು 48 ಗಂಟೆಗಳಲ್ಲಿ ಅಂದ್ರೆ 2 ದಿನಗಳಲ್ಲಿ ನಾನು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಕೂಡ arvind kejriwal ಅವರೇ ಸ್ವತಃ ಘೋಷಣೆ ಮಾಡಿದ್ದಾರೆ. ಇನ್ನು ರಾಜೀನಾಮೆ ಕೊಟ್ಟ ಬಳಿಕ ನಂತರ ಯಾರು ಸಿಎಂ ಆಗಬಹುದು, ಯಾರು ಸಿಎಂ ರೇಸ್ನಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ನೋಡೋಣ, arvind kejriwal ಅವರು ರಾಜೀನಾಮೆ ಕೊಟ್ಟ ಬಳಿಕ ಈ ಒಂದು ದೆಹಲಿಯ ಮುಖ್ಯಮಂತ್ರಿ ಗದ್ದುಗೆಗೆ ಯಾರು ಏರ್ತಾರೆ ಅಂತ.
केंद्र सरकार ने एक कानून, दो कानून, तीन कानून, कानून पे कानून डाल के मेरी पावर छीन ली, पर आपके काम बंद नहीं होने दिए मैंने। ये कंडीशन हमारे लिए कोई वो नहीं रखती, कोई हमारे लिए अड़चन पैदा नहीं करती ये कंडीशन। इन कंडीशन को भी देख लेंगे, लेकिन मेरे लिए जो मायने रखता है वो है मैंने अपनी जिंदगी में ईमानदारी कमाई है। अगर आपको लगता है केजरीवाल ईमानदार है, जम के वोट दे देना मेरे पक्ष में, चुनाव के बाद सीएम की कुर्सी पे जाके बैठूंगा। फरवरी में चुनाव है। आज इस मंच से मैं मांग करता हूं कि ये चुनाव नवंबर में कराए जाएं, महाराष्ट्र के साथ कराए जाएं, तुरंत कराए जाएं चुनाव। और जब तक आपका फैसला नहीं आएगा तब तक मैं जिम्मेदारी नहीं संभालूंगा। और मैं जब तक चुनाव नहीं होते, मैंने जैसे बताया 2 दिन के बाद मैं अपना इस्तीफा दूंगा। जब तक चुनाव नहीं होते तब तक मेरी जगह आम आदमी पार्टी से कोई और मुख्यमंत्री बनेगा। अगले 2-3 दिन के अंदर विधायक दल की मीटिंग होगी और विधायक दल की मीटिंग में अगले मुख्यमंत्री के नाम।